ನೋಡಿ, ಯಾವಾಗ ಕಂಪ್ಲೇಂಟನ್ನು ಕೊಡ್ತಾರೆ ಆವಾಗ ಇಡೀ ರಾಜ್ಯದ ಜನ, ದೇಶದ ಜನ ಶ್ರೀ ಕ್ಷೇತ್ರದ ಬಗ್ಗೆ ಇದ್ದಂಥ ಭಕ್ತರಿಗೆ ಒಂದು ಆಘಾತ ಉಂಟಾಗಿತ್ತು. ಆದರೆ ನ್ಯಾಯ ಎಲ್ಲರಿಗೂ ಒಂದೇ, ಕಾನೂನು ಅದರದೇ ಆದಂಥ ಕ್ರಮ ಕೈಗೊಳ್ಳಿ ಅಂತೇಳಿ ಹೇಳಿ ಯಾವುದೇ ಒಂದು ಏನು ಎಂಕ್ವೈರಿ ನಡೆಯುತ್ತೆ ಅದಕ್ಕೆ ಮುಂಚೆ ಯಾವುದೇ ರೀತಿಯಾದಂಥ ಅಭಿಪ್ರಾಯಗಳನ್ನ ಕೊಟ್ಟು ತನಿಖೆಯ ದಿಕ್ಕನ್ನು ತಪ್ಪಿಸ್ಬಾರ್ದು ಅಂತೇಳಿ ಹೇಳಿ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ಇದ್ವಿ. ಆದರೆ ದಿನ ಕಳೆದಂತೆ ಶ್ರೀ ಕ್ಷೇತ್ರದ ಬಗ್ಗೆ ನೆಗೆಟಿವ್ ಇಮೇಜ್ ಬರೋ ರೀತಿಯಲ್ಲಿ, ಹಿಂದೂ ಧರ್ಮದ ಬಗ್ಗೆ ನಂಬಿಕೆಯನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ಏನು ಒಂದು ವ್ಯವಸ್ಥಿತ ಷಡ್ಯಂತ್ರ ನಡೀತಿತ್ತೋ, ನಮ್ಮ ವೈಚಾರಿಕತೆಯ ಸಂಘರ್ಷ ಏನು ಪ್ರಾರಂಭ ಮಾಡಿದ್ರೋ ಆ ಸಂದರ್ಭದಲ್ಲಿ ಯಾವುದೇ ಪಕ್ಷವನ್ನು ಅಂತ ನೋಡದೆ ಅನೇಕ ರಾಜಕಾರಣಿಗಳು, ಅನೇಕ ಜವಾಬ್ದಾರಿಯುತಂಥ ವ್ಯಕ್ತಿಗಳು ಒಂದು ನಿಲುವನ್ನು ತೆಗೆದುಕೊಂಡ್ರು. ಆ ನಿಲುವು ಇವತ್ತು ಧರ್ಮದ ಉಳಿವಿಗಾಗಿ ಹೋರಾಟ ಅನಿವಾರ್ಯ ಅನ್ನೋ ಮಟ್ಟಕ್ಕೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ನಾವು ಅದರಿಂದ ಹೊರತಾಗಿರಬಾರ್ದು ಅನ್ನೋದು ಎಲ್ಲ ರಾಜಕೀಯ ಪಕ್ಷ ಆಗ್ಬೋದು, ಸಂಘ ಸಂಸ್ಥೆ ಆಗ್ಬೋದು, ಅಥವಾ ಬೇರೆ ಜವಾಬ್ದಾರಿಯುತರಂಥ ವ್ಯಕ್ತಿಗಳ ಜವಾಬ್ದಾರಿ ಆಗಿರುತ್ತೆ. ಅದರ ಭಾಗವಾಗಿ ಭಾರತೀಯ ಜನತಾ ಪಾರ್ಟಿ ಯಾವುದೇ ರಾಜಕಾರಣ ಮಾಡದೆ, ಯಾವುದೇ ಪಕ್ಷದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಿಲ್ಲ. ಆದರೆ ಹಿಂದೂ ಸಮಾಜದ ಏನು ಒಂದು ದಬ್ಬಾಳಿಕೆಯನ್ನು ಮಾಡೋದಕ್ಕೆ ಹೊರಟಿದ್ರು, ಒಂದು ಷಡ್ಯಂತ್ರವನ್ನು ಮಾಡಿದರು, ಅದ್ರ ವಿರುದ್ಧವಾಗಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಕೈಗೆತ್ತಿಕೊಂಡಿದ್ರು. ನೋಡಿ, ವೈಚಾರಿಕ ಸಂಘರ್ಷ ಅಂತೇಳಿ ಪದವನ್ನು ಯಾಕೆ ಉಪಯೋಗಿಸ್ತೆ ಅಂತೇಳಿ ಹೇಳಿದ್ರೆ, ಯಾವುದೋ ಒಂದು ಘಟನೆ ನಡೆದಿದೆ ಅಂತೇಳಿ ಹೇಳಿದ್ರೆ ಯಾರೋ ವ್ಯಕ್ತಿಯಿಂದ ಆಗಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಥವಾ ಶ್ರೀ ಕ್ಷೇತ್ರದಲ್ಲಿ ಈ ಥರ ಆಗ್ತಿದೆ ಅಂತ ಹೇಳಿದ್ದಾರೆ. ನಮ್ಗದ್ರ ತಕರಾರಿಲ್ಲ, ತನಿಖೆ ನಡೀಲಿ. ಆ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಹಿಂದೂ ನಂಬಿಕೆ, ಧರ್ಮದ ಮೇಲೆ ನಂಬಿಕೆ ಇಟ್ಟಿರುವಂಥ ಕೋಟ್ಯಾಂತರ ಹಿಂದೂ ಧರ್ಮದ ಭಕ್ತರಿಗೆ ಘಾಸಿ ಉಂಟು ಮಾಡೋ ರೀತಿಯಲ್ಲಿ ಏನು ಪಿತೂರಿಯನ್ನು ಮಾಡಿದ್ರು, ಯೂಟ್ಯೂಬರ್ಗಳಿಂದ ಹಿಡಿದು ಮಾಸ್ಕ್ ಮ್ಯಾನ್ಗಳಿಂದ ಹಿಡಿದು ಅವ್ರ ಹಿಂದೆ ಇರುವಂಥ ಎಲ್ಲ ವ್ಯಕ್ತಿಗಳ ನಡವಳಿಕೆಯನ್ನು ಖಂಡಿಸಿ ನಾವಿವತ್ತು ಹೋರಾಟವನ್ನು ಮಾಡ್ತಿದ್ದೀವಿ. ಎನ್ I ಎಗೆ ಈ ಒಂದು ತನಿಖೆಯ ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ, ಯಾಕಂದರೆ ಯಾರು ಕಾಣದ ಕೈಗಳು ಅನ್ನೋದನ್ನು ಕೈ ಕಾಣಿಸ್ಬೇಕಲ್ಲ, ಯಾರ್ದು ಷಡ್ಯಂತ್ರ ಅಂತ ಹೇಳ್ತಿದ್ದೀವಿ, ಯಾರು ಷಡ್ಯಂತ್ರ ಅಂತ ಗೊತ್ತಾಗಬೇಕಲ್ಲ, ಆ ನಿಟ್ಟಿನಲ್ಲಿ ಎನ್ I A ತನಿಖೆ ಆಗಲಿ ಅಂತೇಳಿ ಹೇಳಿ ನಮ್ಮ ಹೋರಾಟವನ್ನು ನಾವು ಕೈಗೆತ್ಕೊಂಡಿದ್ದೀವಿ. ವ್ಯವಸ್ಥಿತವಾಗಿ ನಮ್ಮ ಸನಾತನ ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿ ಹಿಂದೂ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದಾದ ಮೇಲೆ ಒಂದು ಅನ್ನೋ ರೀತಿಯಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಮಂಜುನಾಥ ಸ್ವಾಮಿಯ ಮೇಲೆ ಇರುವಂಥ ಭಕ್ತಿಯನ್ನು ಎಲ್ಲೋ ಕಡಿಮೆ ಮಾಡುವ ದೃಷ್ಟಿಯಿಂದ ಒಂದು ತಂಡದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಅದನ್ನು ರಾಜ್ಯದ ಜನ, ದೇಶದ ಜನ ಗಮನಿಸಿ ಅವರು ನಡ್ಕೊಂಡಂಥ ರೀತಿ, ಪ್ರತಿದಿನ ಆಡ್ತಿದ್ದಂಥ ಕಪಟಗಳನ್ನು ಗಮನಿಸಿ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡಬಾರ್ದು, ಆದರೆ ದೇಶ ಮತ್ತು ಧರ್ಮ ಅಂತ ವಿಚಾರ ಬಂದಾಗ ಯಾವುದೇ ಲಾಭ ನಷ್ಟಗಳನ್ನು ನೋಡದೆ ಧರ್ಮದ ಉಳಿವಿಗಾಗಿ ಭಾರತೀಯ ಜನತಾ ಪಾರ್ಟಿ ಸದಾ ಮುಂದೆ ಇದೆ. ಅದರ ಮುಂದುವರೆದ ಭಾಗವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ನಿಲುವನ್ನು ತೆಗೆದುಕೊಂಡು ಏನು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಹಾಸನ ಜಿಲ್ಲೆಯಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಶ್ರೀ ಕ್ಷೇತ್ರದ ಭಕ್ತರು ಮತ್ತು ಹಿಂದೂ ಸಮಾಜದ ಬಾಂಧವರು ಸೆಪ್ಟೆಂಬರ್ ಒಂದನೇ ತಾರೀಕು ಧರ್ಮಸ್ಥಳವನ್ನು ಶ್ರೀ ಮಂಜುನಾಥೇಶ್ವರನ ದರ್ಶನವನ್ನು ಪಡೆದು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ಪೂರ್ಣ ತಯಾರಿಯನ್ನು ಸದ್ಭಕ್ತರು ಎಲ್ಲರೂ ಮಾಡಿದ್ದೀವಿ.